ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ Owner ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು Maruti Suzuki WagonR car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಎಲ್ ಎಕ್ಸ್ ವೇರಿಯಂಟು.
ಹಾಂ ಸರ್, ಹಾಂ ಸರ್.
ಏನೈತೆ ರೀ ಮಾಡಲ್ಲು?
ಸರ್, ಎರಡು ಸಾವಿರದ ಮೂರು.
ಹಾಂ.
ಎಫ್ ಸಿ ಬಂದುಬಿಟ್ಟು ಎರಡು ಸಾವಿರದ ಮೂವತ್ತುವರ್ಗಿದೆ.
ಓಕೆ.
ಇನ್ಶೂರೆನ್ಸು ಮುಂದಿನ ವರ್ಷವರ್ಗು ಇದೆ, ಮುಂದಿನ ವರ್ಷ ಜೂನ್ವರೆಗೂ ಇದೆ.
ಓಕೆ, ಮುಂದಿನ ವರ್ಷ ಜೂನ್ ತನಕ ಗಾಡಿ ತೊಗೊಂಡ್ರಿಗೆ ಇನ್ಶೂರೆನ್ಸ್ ರನ್ನಿಂಗ್ ಸಿಗ್ತೈತೆ ರೀ?
ಹಾಂ ಸರ್.
ಎಫ್ ಸಿ ಕೂಡ ರನ್ನಿಂಗಲ್ಲೇ ಐತ್ರಿ?
ಹೌದು ಸರ್.
ಓಕೆ, ಎರಡು ಸಾವಿರದ ಮೂರು ಮಾಡಲು. ತಾವು Owner ಎಷ್ಟಿಗಿದ್ರೆ ತಾವು ಗಾಡಿಗೆ?
ಸರ್, Owner ಸ್ವಲ್ಪ ಜಾಸ್ತಿ ಆಗಿದ್ದಾರೆ, ಎಂಟು Owner ಆಗಿದ್ದಾರೆ ಸರ್.
ಗಾಡಿ ತೊಗೊಳೋರು ಒಂಬತ್ತನೇ Owner ಆಗ್ತಾರೆ, ಕರೆಕ್ಟು?
ಹೌದು ಸರ್, ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗು ಒಂದು ಹದಿನಾಲ್ಕು ಆಗಿದೆ ಸರ್.
ಮೀಟ್ರ್ ಚಲ್ತಿನೇ ಐತ್ರಿ?
ಹಾಂ ಸರ್, ಮೀಟ್ರ್ ಚಾಲ್ತಿ ಇದೆ.
ಟೈರ್ Condition ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಅದು ಟೈರು?
ಸರ್, ಎಲ್ಲ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಇದೆ ಸರ್, ಎಲ್ಲ ಹೊಸವು.
ಹೊಸ ಹಾಕ್ಸಿದ್ದೀರಾ?
ಹೊಸವು, ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಇದೆ.
ಸ್ಟೆಪ್ನಿನೂ ಐತ್ರಿ?
ಹೌದು ಸರ್.
ಇನ್ನು ಗಾಡಿ ಇಂಜನ್ Condition ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ, ಯಾವ ಥರ ಇಟ್ಟಿದ್ದೀರಾ?
ಸರ್, ಒಂದು ರೂಪಾಯಿ ಕೆಲಸ ಇಲ್ಲ.
ಹ್ಞೂ.
ಇಂಜಿನ್ ಆಗಲಿ ಬಾಡಿ ಕೆಲಸ ಆಗಲಿ.
ಓಕೆ.
ಹಾಂ ಸರ್, ಆಯಿಲ್ ಸರ್ವಿಸ್ ಎಲ್ಲ ಆಗಿದೆ ಆಗಲೇ.
ಆಯಿಲ್ ಸರ್ವಿಸ್ ಎಲ್ಲ ಮಾಡಿಸಿಟ್ಟಿದ್ದೀರಾ?
ಹಾಂ, ಕ್ಲಚ್ ಹಾಂ ಕ್ಲಚ್ ಪ್ಲೇಟ್ ಎಲ್ಲ ಹೊಸದು ಹಾಕ್ಸಿದ್ದೀನಿ ಸರ್ ಆಗಲೇ.
ಹ್ಞೂ ಹ್ಞೂ ಇಂಜನ್ ಕೆಲಸ ಏನು ಆಗೈತೆ ರೀ ಸರ್, ಏನು ಸಿವಿಲ್ ಇಂಜನ್ ಐತ್ರಿ?
ಇಲ್ಲ ಇಲ್ಲ, ಸೀಲ್ಡ್ ಇಂಜಿನ್ ಸರ್ ಅದು.
ಓಕೆ, ಆಯಿಲ್ ಚೇಂಜ್ ಒಂದು ಬಿಟ್ಟರೆ ಸಣ್ಣ ಪುಟ್ಟ ಕೆಲಸ ಮಾಡಿಸಿದ್ರೆ, ಆದರೆ ಸಿವಿಲ್ ಇಂಜನ್ ಇರುವಂಥದ್ದು.
ಹೌದು ಸರ್, ಹೌದು.
ಗಾಡಿ ಒಳಗೆ ಇಂಟೀರಿಯರ್ ಇಲ್ಲ ಸರ್, ಫ್ಯೂಚರ್ಸ್ ಏನೇನು ಸಿಗ್ತೈತೆ ರೀ?
ಇಂಟೀರಿಯರ್ ಪವರ್ ಸ್ಟೇರಿಂಗು, ಮ್ಯೂಸಿಕ್ ಸಿಸ್ಟಮ್ ಸಿಗ್ತದೆ ಸರ್.
ಹಾಂ.
ಎ ಸಿ ಸಿಗುತ್ತೆ, ಅದ್ರ ಕಂಪ್ರೆಷರ್ ಹೋಗಿದೆ ಸರ್ ಎ ಸಿ.
ಹೌದ್ರಾ?
ಹಾಂ ಸರ್.
ಓಕೆ, ಇಷ್ಟೆಲ್ಲ ಹೇಳಿದ್ದೆಲ್ಲ ವರ್ಕಲ್ಲೇ ಐತ್ರಿ ಈಗ?
ವರ್ಕಿಂಗ್ ಎಲ್ಲ ಇದೆ ಸರ್.
ಓಕೆ, ಶೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟಿಂಗ್ ಆಗಿರ್ಬೋದು, ಎಲ್ಲ ಕರೆಕ್ಟ್ ಐತ್ರಿ?
ಎಲ್ಲ ಹೊಸ ಸರ್ ಇಂಟೀರಿಯರು.
ಓಕೆ.
ಹಾಂ.
ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಿ ವೆಹಿಕಲ್ಗೆ ಪ್ರೈಜು?
ಸರ್, ವೆಹಿಕಲ್ಲಿಗೆ ಒಂದು ಐದು ಹೇಳ್ತಿದ್ದೀನಿ ಸರ್.
ಹ್ಞೂ ಹ್ಞೂ.
ಸಿ ಸಿ ಜೊತೆ ಕೊಡ್ತೀನಿ.
ಸಿ ಸಿ ಸಮೇತ ಗಾಡಿ ಕೊಡ್ತೀರಾ?
ಹಾಂ ಸರ್, ಸಿ ಸಿ ಸಮೇತ ಗಾಡಿ ಕೊಡ್ತೀನಿ. ಒಂದು ಐದು ಸಾವಿರ ರೂಪಾಯಿ, ಐದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡ್ಬೋದು ಸರ್.
ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಾ, ಅಂದರೆ ಕ್ಯಾರಿಯರು, ಬಂಪರ್?
ಇಲ್ಲ ಸರ್, ಇಲ್ಲ. ಹಿಂದೆ ಸ್ಪಾಯ್ಲರ್ ಒಂದು ಇದೆ ನೋಡಿ ಸರ್.
ಸ್ಪಾಯ್ಲರ್ ಹಾಕ್ಸಿದ್ದೀರಾ?
ಹಾಂ ಸರ್, ಸ್ಪಾಯ್ಲರ್ ಹಾಕ್ಸಿದ್ದೀನಿ, ರೇನ್ ಗಾರ್ಡ್ ಹಾಕ್ಸಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಹಾಂ ಸರ್, ವೀಲ್ ಕ್ಯಾಪ್ ಹಾಕ್ಸಿದ್ದೀನಿ.
ವೀಲ್ ಕ್ಯಾಪ್ ಕೂಡ ಐತ್ರಿ?
ಹಾಂ ಸರ್, ಎಲ್ಲ ರೆಡಿ ಇದೆ.
ಓಕೆ, ಏನು ಬರ್ತದೆ ತಮ್ಮ ಕೈಯಲ್ಲಿ ಮೈಲೇಜ್? ಪ್ಯೂರ್ ಪೆಟ್ ಪ್ಯೂರ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲ್ ಮಾತ್ರ ಅಲ್ಲ, L P G, C N G ಈ ಥರ ಏನು ಫಿಟ್ನೆಸ್ ಇಲ್ಲ?
Pure petrol sir.
Okay, ಅದೇ ಮೈಲೇಜ್ ಏನು ಬರುತ್ತೆ?
ಮೈಲೇಜ್ ಬಂದುಬಿಟ್ಟು ಹದಿನೆಂಟರಿಂದ ಹತ್ತೊಂಬತ್ತು ಬರ್ತೈತೆ ಸರ್ ನನ್ನ ಕೈಯಾಗೆ.
ಹ್ಞೂ ಹ್ಞೂ ಓಕೆ.
ಹೈವೇ ಹೈವೇದಲ್ಲಿ ಹದಿನೆಂಟರಿಂದ ಹತ್ತೊಂಬತ್ತು ಬರ್ತೈತೆ. ಸಿಟಿಯಾಗಂದರೆ ಒಂದು ಹದಿನೈದು ಹದಿನಾರು ಬರ್ತೈತೆ ಸರ್.
ಓಕೆ, ಡಾಕ್ಯುಮೆಂಟ್ಸು ಎಲ್ಲ ಇವಾಗ ರನ್ನಿಂಗಲ್ಲಿ ಇರುವಂಥದ್ದು. ತಾವು ರೇಟು ಕೋಟಿಂಗ್ ಮಾಡ್ತಿರೋದು ಒಂದು ಲಕ್ಷದ ಐದು ಸಾವಿರ ಹೇಳಕತ್ತೀರಿ.
ಎಸ್
ನಮ್ಮ ಕಡೆಯಿಂದ ಬಂದ್ರೆ ಸರ್ ಏನು ಮಾಡ್ಕೊಡ್ತೀನಿ ಅಂದ್ರಿ?
ಸರ್, ಒಂದು ಐದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡಿ ಸಿ ಸಿ ಜೊತೆ ಕೊಡ್ತೀನಿ ಸರ್.
ಓಕೆ, ಫೈನಲ್ ರೇಟ್ ಏನೈತೆ ರೀ ತಮ್ಮದು?
ಸರ್, ತೊಂಬತ್ತೈದು ಫೈನಲ್ ರೇಟ್ ಸರ್ ಅದು.
ಸಿ ಸಿ ಸಮೇತ ಗಾಡಿ ಕೊಡ್ತೀರಾ?
ಹಾಂ ಸರ್, ಸಿ ಸಿ ಸಮೇತ ಗಾಡಿ ಕೊಡ್ತೀನಿ.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ನು?
ಸರ್, ಗಾಡಿ ಲೊಕೇಶನ್ ಚಿತ್ರದುರ್ಗ ಡಿಸ್ಟಿಕ್, ಹಿರಿಯೂರು ತಾಲೂಕು ಸರ್, ಟೌನಲ್ಲಿ ಇದೆ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೆ ಸರ್, ಇದೆ.
ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನಮ್ಮ ಕಡೆಯಿಂದ ಬಂದವ್ರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯಿತು sir, okay.
Thank you sir.
Okay, thank you.